ಇನ್ನು ರಾಜಕೀಯ ಕದನದ ನಡುವೆ D C M D K temple run ಶುರುವಾಗಿದೆ. ನಾಳೆ ಬ್ರಹ್ಮಕಲಶೋತ್ಸವ ಕಾರ್ಯಕ್ರಮದಲ್ಲಿ ಭಾಗಿಯಾಗ್ತಾರೆ D C M D K. So ನಾಳೆ ಉಡುಪಿಗೆ ಹೋಗ್ತಿದ್ದಾರೆ DK Shivakumar. ಆದರೆ ಈಗ ಆಗ್ತಿರುವಂತಹ ಪ್ರತಿ ಭೇಟಿ, ಪ್ರತಿ ಬೆಳವಣಿಗೆ ಬಿಜೆಪಿಯವರು ಒಂಥರ ಇದರಲ್ಲಿ ಒಂದಷ್ಟು ಹೇಳಿಕೆಗಳನ್ನ ಕೊಡೋದಿರ್ಬೋದು. ನಾಳೆ ಉಡುಪಿಗೆ ಹೋಗ್ತಿರುವಂಥ ವಿಚಾರದಲ್ಲೂ ಕೂಡ ಕೆಲವೊಂದು ವಿಚಾರ ನಾವು ಗಮನಿಸಬೇಕಿಲ್ಲಿ. D C M D K Shivakumar ಅಲ್ಲಿ ಹೋಗ್ತಾ ಇರೋದ್ರಿಂದ ಸೊ ಅಲ್ಲಿ ಸ್ವಾಗತ ಕೋರ್ತಿದ್ದಾರೆ ಕಾರ್ಕಳದ ಶಾಸಕ ಸುನೀಲ್ ಕುಮಾರ್. ಜಾಲತಾಣದಲ್ಲಿ ಬಿಜೆಪಿ ಶಾಸಕ ಸುನೀಲ್ ಕುಮಾರ್ ಅವರು ಸ್ವಾಗತ ಕೋರಿದ್ದಾರೆ. ರಾಜ್ಯ ಬಿಜೆಪಿ ಪ್ರಧಾನ ಕಾರ್ಯದರ್ಶಿ ಕೂಡ ಅವರು. ಹಿಂದುತ್ವದೆಡೆಗೆ ಹೆಜ್ಜೆ ಹಾಕಲು ಮನಸ್ಸು ಮಾಡುತ್ತಿರುವ ಡಿ ಕೆಗೆ ಡಿ ಕೆಗೆ ಗಂಡು ಮೆಟ್ಟಿದ ನೆಲ, ಹಿಂದುತ್ವದ ಭದ್ರಕೋಟೆಗೆ ಸ್ವಾಗತ ಅಂತ. ಸೊ ದಕ್ಷಿಣ ಕನ್ನಡ ಉಡುಪಿ ಜಿಲ್ಲೆಗೆ ಸ್ವಾಗತ ಎನ್ನುವ ಪೋಸ್ಟನ್ನು ಕೂಡ ಹಾಕಿದ್ದಾರೆ. ನೀವು ಇತ್ತೀಚೆಗೆ ಈ ಕುಂಭಮೇಳದಲ್ಲಿ ವ್ಯವಸ್ಥೆಯ ಬಗ್ಗೆ ಹೊಗಳಿದಿರ್ಬೋದು, ಅಲ್ಲಿ ಸ್ನಾನ ಮಾಡಿದಂಥ ವಿಚಾರ ಇರ್ಬೋದು. ಅದಾದ ನಂತರ ಶಿವರಾತ್ರಿಯ ದಿನ ಅಮಿತ್ ಶಾ ಅವರ ಪಕ್ಕದಲ್ಲೇ ನೀವು ನೋಡ್ತಾ ಇದ್ರೆ ಅಲ್ಲಿ ಕೂತಿರುವಂಥದ್ದು. ಇದೆಲ್ಲವನ್ನ ಗಮನಿಸಿದಂಥ ಸಂದರ್ಭದಲ್ಲಿ ಈಗ ಬಿ ಜೆ ಪಿ ನಾಯಕರು ಒಂದು ಕಡೆ ಅಶೋಕ್ ಸಸ್ಪೆಂಡ್ ಮಾಡಲಿ ಅಂತ ಹೇಳಿದ್ರೆ, ಇನ್ನೊಂದು ಕಡೆ ಸುನೀಲ್ ಕುಮಾರ್ ಕಾರ್ಕಳದ ಶಾಸಕರು ಹಿಂದುತ್ವದೆಡೆಗೆ ಹೆಜ್ಜೆ ಹಾಕಲು ಬಯಸ್ತಾ ಇರುವಂತಹ DK Shivakumar ಅವರಿಗೆ ಹಿಂದುತ್ವದ ಭದ್ರಕೋಟೆಗೆ ಸ್ವಾಗತ ಅಂತ ಹೇಳಿದ್ದಾರೆ. ನೋಡಿದೆ, ಮಲ್ಲಿಕಾರ್ಜುನ ಖರ್ಗೆ ವಿರೋಧಿಸಿದ್ರು ಕುಂಭಮೇಳದಲ್ಲಿ ಮಿಂದ, ಎ I C C ಮುನಿಸಿನ ಮಧ್ಯೆಯೂ ಕೂಡ ಈಶಾ ಫೌಂಡೇಶನ್ ಶಿವರಾತ್ರಿಯಲ್ಲಿ ನಿಂದ, ಹಿಂದುವಾಗಿ ಹುಟ್ಟಿ ಹಿಂದುವಾಗಿಯೇ ಸಾಯುವೆ ಎಂದ. ಹಿಂದುತ್ವದೆಡೆಗೆ ಹೆಜ್ಜೆ ಹಾಕಲು ಮನಸ್ಸು ಮಾಡ್ತಿರುವಂಥ ಕೆಪಿಸಿಸಿ ಅಧ್ಯಕ್ಷ D C M D K Shivakumar ಅವರಿಗೆ ಗಂಡು ಮೆಟ್ಟಿನ ನೆಲ, ಹಿಂದುತ್ವದ ಭದ್ರಕೋಟೆ, ದಕ್ಷಿಣ ಕನ್ನಡ ಉಡುಪಿ ಜಿಲ್ಲೆಗೆ ಆತ್ಮೀಯವಾದ ಸ್ವಾಗತ. ನಿಮ್ಮ ಈ ಭೇಟಿ ಹಿಂದುತ್ವ ಮತ್ತು ಅಭಿವೃದ್ಧಿ ದೃಷ್ಟಿಯಿಂದ ಫಲಪ್ರದವಾಗಲಿ ಅಂತ ಸುನಿಲ್ ಕುಮಾರ್ ಒಂಥರ ಇದನ್ನು ಸಾರ್ಕಾಸ್ಟಿಕ್ ಆಗಿ ಅಂತ ಅಂದ್ಕೊಳ್ಬೇಕು ಅಥವಾ ಇಲ್ಲ ಅವರು ಮನಸ್ಸಿನಿಂದ ಬಯಸಿದಾರೋ ಅನ್ನೋದ್ರ ಬಗ್ಗೆ ಈಗ ಚರ್ಚೆ ಆಗ್ತಿದೆ ರಾಜಕೀಯ ವಲಯದಲ್ಲಿ. ಬಿ ಜೆ ಪಿಯವರು ಏನಾದರೂ ಮಜಾ ತಗೊಂತಿದ್ದಾರೆ ಇದರಲ್ಲಿ, ಈ ಘಟನಾವಳಿಗಳು ಏನೇನು ಆಗ್ತಾ ಇದೆ, ಸೊ ಅದರಲ್ಲಿ ಒಂದಷ್ಟು ಫನ್ ಮಾಡ್ತಿದ್ದಾರಾ ಅನ್ನೋ ರೀತಿಯಾಗಿದೆ, ಅಥವಾ ಹಾನೆಸ್ಟಿ ಆಗಿ ಅವರು ಏನಾದರೂ welcome ಮಾಡಿರ್ಬೋದಾ, ಸ್ವಾಗತ ಮಾಡಿರ್ಬೋದಾ ಅನ್ನೋದ್ರ ಬಗ್ಗೆ ಈಗ ರಾಜಕೀಯ ವಲಯದಲ್ಲಿ ಚರ್ಚೆ ಆಗ್ತಾ ಇದೆ. ಇನ್ನೊಂದು ಕಡೆ ಬಿ ಜೆ ಪಿ ಕಡೆ ಮನಸ್ಸು ಮಾಡ್ತಿದ್ದಾರೆ ಅನ್ನೋ ಚರ್ಚೆ ಕೂಡ ಜೋರಾಗಿರುವಂಥ ಸಂದರ್ಭದಲ್ಲಿ ಟ್ವೀಟ್ಗಳು ಭಾಳ ಮಹತ್ವ ಪಡೀತಾ ಇದೆ.